Hello, good morning. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚೆನ್ನಾಗಿದ್ರಿ ಅಂತ. ಭಾಳ ಆದ್ಮೇಲೆ ವಿಡಿಯೋ ಮಾಡಕತ್ತೀನಿ. ಏನಪ್ಪ ಸಮಾಚಾರ ಅಂದರೆ ಹೇಳ್ತೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, welcome back to my YouTube channel. ಎಲ್ಲಿಗೆ ಹೊಂಟಿವಪ್ಪ ಅಂದರೆ, ಎಲ್ಲಿಗೆ ಹೊಂಟಿ ಸರ್? ಊರಿಗೆ ಹೊಂಟಿವಿ. ಟೈಮ್ ಎಷ್ಟಾಗಿದೆ ಅಂದ್ರೆ 4 ಗಂಟೆ. ಆ್ಯಕ್ಚುಲಿ 3 ಗಂಟೆಗೆ ಬಿಡೋಕಾಗಿತ್ತು. ಏನಕ್ಕೆ 4 ಗಂಟೆ ಅಂದ್ರೆ ಈಗ ಕೇಳ್ತಾರೆ. ಎದಕ್ಕೆ? ಕರೆಕ್ಟಾಗಿ ಹೇಳ್ಬೇಕು ಆನ್ಸರ್. ಎದಕ್ಕೆ 4 ಗಂಟೆ?
ಪೂಜೆ ಗೀಜೆ ಮಾಡೋದ ನಾವು.
ಅಯ್ಯೋ. ಬರೇ ಒಲ್ಲೆದು ಒಲ್ಲೆದು, 2 ದಿವಸದಿಂದ ಒಲ್ಯಾಕತ್ತಾಳ. ರಾತ್ರಿ ಬೆಳತನ ಹೊಲ್ದಾಳ, ನಿದ್ದೆ ಮಾಡಿಲ್ಲ, ಇನ್ನೂ ಮಕ್ಕಂದಿಲ್ಲ. ಈಗ ಹೊಲ್ದಾಳ, ಜಳಕ ಮಾಡಿ ಹೊಲ್ದಾಳ. ಇನ್ನು ಸ್ವಲ್ಪ ಬಿಟ್ಟಿದ್ರೆ ಇನ್ನೂ ಹೊಲ್ತಿದ್ಲ. ಸೊ ಅದಕ್ಕೋಸ್ಕರ ಲೇಟ್ ಆಗೈತಿ. 3 ಗಂಟೆಗೆ ಬಿಡ್ಬೇಕಾಗಿತ್ತು. ಇವಾಗ ಎಷ್ಟಾಗೈತಪ್ಪ ಅಂದ್ರೆ 4 ಗಂಟೆ ಆಗಿದೆ. ಇನ್ನೂ ಹೊಂಡಕ್ಕೆ ರೆಡಿ ಇಲ್ಲ. ನೋಡೋಣ ಎಷ್ಟೊತ್ತಿಗೆ ಅಂದರೆ. ಇಲ್ಲಿಂದ ನಮ್ಮೂರಿಗೆ ಹೋಗ್ತಾ ಇಲ್ಲ. ಎಲ್ಲಿಗೆಪ್ಪ ಅಂದರೆ ಹುಬ್ಳಿ ಹೊಂಟೀವಿ. ಅಲ್ಲೇ ಸ್ವಲ್ಪ ಯಾರದ್ರಲ್ಲಿ ಅಲ್ಲಿ?
ಮೈ ಬೆಸ್ಟಿ ಕುಚ್ಕು.
ಹ್ಞೂ, ಅವ್ರು ಸ್ವಲ್ಪ ಭೇಟಿ ಆಗ್ಬೇಕು. ಭೇಟಿ ಭಾಳ ಆಗೈತಿ. ಹಂಗಾಗಿ ಭೇಟಿ ಮಾಡ್ಕೊಂಡು ಸೀದಾ ಹುಬ್ಬಳ್ಳಿ. ಸೊ 4 ಗಂಟೆ ಆಗೈತಿ. ಎಷ್ಟು ಗಂಟೆ ಹೋಗ್ತೀವಿ ಅಂತಂದೇಳಿ ಈ ವಿಡಿಯೋದಾಗ ಫುಲ್ ನೋಡ್ತೀರಾ. ಫುಲ್ ಜರ್ನಿ ಎಲ್ಲ ತೋರಿಸ್ತೀನಿ ಹೆಂಗಿರುತ್ತೆ ಅಂತೇಳಿ. So let's go. ಇನ್ನೂ ಇಟ್ಕನದು.
ಆಯ್ತು, ಸುನೀತಾ ಬ್ಲೌಸ್ ಕೊಟ್ಟು.
ಸರಿ, ನಂದನ ಎಬ್ಬಿಸು, ನಂದನ ಕರ್ಕೊಂಬಂಗ.
ಮಗ ಬ್ಲೌಸ್ ಐತೆ.
ಸರಿ, ಬಾ ಬಾ ಬಾ. ಹಾಂ, ಇನ್ನೂ ಮುಗಿಯಾಗಲ್ಲ ನಿಮ್ಮದು.
ಸುನೀತಾ.
ಸೊ ಎಲ್ಲ ಆಗೈತಿ ನೋಡ್ರಿ, ಪೂಜೆ ಗೀಜೆ ಎಲ್ಲ ಆಗೈತಿ. ಈಗ ಹೋಗ್ತೀವಿ. ಒಂದು 10 ಡೇಸ್ ಪ್ಲಾನ್ ಮಾಡೀವಿ. ಎಷ್ಟು ದಿವಸ ಆಗುತ್ತೆ ಎಲ್ಲ ಸೈಕಲ್ ಗೀಕಲ್ ಎಲ್ಲ ಸಾನ್ವಿ ಎಲ್ಲ ಒಳಗಿಟ್ಟಿವಿ. ಸೊ ಎಲ್ಲ ಪ್ಯಾಕ್ ಪ್ಯಾಕ್ ಆಗಿದೆ. ಗ್ಯಾಸ್ ಗೀಸ್ ಎಲ್ಲ ಆಫ್ ಮಾಡ್ಕೊಂಡಿದ್ದೀನಿ. ಹಾಂ, ಎಲ್ಲ ಎಲ್ಲ ಆಫ್ ಇದೆ. ನೀರಿಂದ ಗೀರಿಂದ ಎಲ್ಲ ಆಫ್ ಐತಿ. ಸಾನು, ಹೋಗೋಣ? So let's go. ನಂದನ ಎತ್ಕೊಂಬಿಡ. ನಂದು ನಮ್ಮ ಅಕ್ಕಂದ ಎಬ್ಸೋದು ಬೇಡ ಅಂತಂದೇಳಿ ಅಂತ ನಂಗೆ ಎತ್ಕೊಂಡು ಹೋಗೋಣ. ನಡ್ರಿ ನಡ್ರಿ, ನಾನು ನೋಡ್ಕೊಂಬರ್ತ ನಡ್ರಿ ಏನಂತ ಅಂತೇಳಿ. ಮತ್ತೇನು ಬಿಟ್ಟಿಲ್ಲ. ನಂದನ ಎಕ್ಕಿದ ಎತ್ತಿಕ್ಕಿಂದ್ರಲ್ಲ ರಾತ್ರಿ ನನ್ನ ತಕೈತೆ. ಅದು ನನ್ನ ಕವರ್ ಸಾನು ಇವನ್ ನಂದನ್ ಚಪ್ಪಲಿ ಇಟ್ಕೊಂತೀಯ? ಅದು ಕೈ ಹಿಡ್ಕಂತೀಯ? ಹೆಂಗೆ ಕೈ ಹೆಂಗೆ ಹಿಡ್ಕಂದ್ರಿ? ಸೊ ಹೊಂಡಾನ ಅಷ್ಟೇ, ಇನ್ನೇನು ಬಿಟ್ಟಿಲ್ಲಲ್ಲ. ಅಕಸ್ಮಾತ್ ಬಿಟ್ಟಿದ್ರೆ ಬೇಡ ಬೇಡ, ಅಲ್ಲೆಲ್ಲ ಅಕ್ಕನಲ್ಲ ಅಂತ ಹೇಳ್ಯಾರ ಚಪ್ಪಲಿ.
ಶೂ ಇದು ಒಳಗಡೆ.
ಅವ್ರು ಹೋದ್ರ ಅಲ್ಲೇ. ಇವಾಗ ನಾವು ಹೋಗೋಣ.
ಸೊ let's ನೋಡಿ.
150 ರುಪೀಸ್ ತೊಗೊಂಬ ಅಷ್ಟೇ ಚೇಂಜ್.
ಹೋಯ್ತಾ ಇದ್ದೀನಿ. ನಂದಣ್ಣ ಇಲ್ಲಿ ಕುಂತಾನೆ, ಇವ್ರು ಹಿಂದ್ಗಡೆ ಕುಂತವ್ರು ಇಬ್ರು.
ಸರಿ ಬಾಶುನಿ, ನಾಯಿ ಕಣೆ ಹುಷಾರು.
ಸೊ ಬುಡಾನ ಇಲ್ಲಿಂದ ಹುಬ್ಳಿ ಯಾವ ರೀತಿ ಜರ್ನಿ ಇದೆ ತೋರಿಸ್ತೀನಿ ವಿಡಿಯೋದಲ್ಲಿ.
ಆಯ್ತು ಬೇಟ ಮನೇಲಿ.
ಸೊ let's go. ನಿಂತ್ಕೊಂಡು ಏನಕ್ಕಪ್ಪ ಅಂದರೆ ನಮ್ಮವ್ರು ಏನೋ ಕೊಡಕ್ಕೆ ಹೋಗಿದ್ದಾರೆ. ನಂದಣ್ಣ ದಿಂದ ನಿಂತವನೆ. ಸೊ ಹೋಗೋಣ ಹೋಗೋಣ ಈಗ. ಸರ್, ನಮ್ಮ ಫೋನ್ ತೊಗೊಂಡ್ಗಳ? ಹಾಂ.
ಹ್ಞೂ, ತೊಗೊಂಡಾಗೆ.
ನಾಯಿ ನಾಯಿ ಅಂತಿದ್ಲ ಆಕಿ. ಅಲ್ಲಿ ನಾಯಿ ಬೊಗಳದಕ್ಕೆ ಇಲ್ಲಿ ಹೆದರಿಕೆ ಅಂತ ಮುಟ್ಟಾಳೆ ಅಲ್ಲೇ ಬಂದಳು ಇವಾಗ. ಅದು ಕರೆಕ್ಟ್ ಹಾಕಿ, ಹಿಂದೆ ಡೋರ್ ಬಿದ್ದಿಲ್ಲ ನೋಡು. ಹ್ಞೂ, ಸರಿ ಬಾ. ನಿಧಾನ, ಡಬ್ ಅಂತ ಹೊಡಿಬಾರ್ದು.
ತಡೆಯಪ್ಪ, ನಿಮ್ಮ ಮುಂದೆ ಕರ್ಕೊಂತ ನಾನು.
ಹ್ಞೂ, ಸೊ ಬನ್ನಿ ಇವಾಗ ನೀವು ಇಲ್ಲಿಂದ ಬಿಡೋಣ. ಕರೆಕ್ಟಾಗಿ ಟೈಮು 4:20 ಆಯ್ತು. 4:20ಕ್ಕೆ ಬಿಡ್ತಾ ಇದ್ದೀವಿ. ಅಲ್ಲಿ ಎಷ್ಟೊತ್ತಿಗೆ ಹೋಗ್ತೀವಿ ನೋಡೋಣ. ಎಲ್ಲ ಇವ್ರ ಸಲಾಗೆ ಲೇಟ್ ನಮ್ಮದು. ನಾವು ಎಷ್ಟು ಬಡ್ಕಂದ್ರೆ ಇವ್ರು ಆಗಲ್ಲ, ನಾವು ಬಡ್ಕನ್ನೋದು ಬಿಡಲ್ಲ. ತಾವು ಊರಿಗೆ ಹೋಗಿದ್ರೆ ಹೆಂಗೆ ರೆಡಿ ಹಾಕಾರಂದ್ರೆ ತಲೆ ಕೆಡಿಸ್ಯಾನ ನೋಡಿ. ಮಾತು ಬರಲ್ಲ, ವಿಡಿಯೋ ಏನೈತೆ ಅಂತ ಮಾತು ಬರಲ್ಲ. ಇಲ್ಲಕ್ರೆ ಜಗ್ಗಿ ಮಾತು ಹೋಗಿದ್ದು ಇಷ್ಟೊತ್ತಿಗೆ. ತಮ್ದಿದ್ರೆ ಅಲ್ಲಿ 7:30ಗೆ ಬಸ್ ಐತೆ ಅಂದ್ರೆ 6:30ಗೆ ರೆಡಿ ಹಾಕೊಂಡಿರ್ತಾರೆ.
ಗಣಪತಿ ಬಪ್ಪ. ನಂಗೆ ನಾಯಿ ಒದ್ರಕ್ ನಾ ರಿಟರ್ನ್ ಬಂದೆ.
ಸೊ ಏರ್ಪೋರ್ಟ್ ರೋಡ್ ತೊಗೊಂಡಿವಿ ಇವಾಗ. ಏರ್ಪೋರ್ಟ್ ರೋಡಿಂದ ಸೀದಾ ದೇವನಹಳ್ಳಿ, ದೇವನಹಳ್ಳಿಯಿಂದ ದಾಬಸ್ಪೇಟೆ,
ದಾಬಸ್ಪೇಟೆಯಿಂದ.
ದಾಬಸ್ಪೇಟೆಯಿಂದ ತುಮಕೂರು, ಹಂಗೆ ಸೀದಾ.
ದಾವಣಗೆರೆಯಲ್ಲಿ ಊಟ ಮಾಡಿಸ್.
ಲೇಟ್ ಆಯ್ತಲ್ಲ, ನಾನು ಏನಕ್ಕೆ ಅಲ್ಲಿ ಊಟ ಮಾಡಿಸ್, ನಾ ಹಿಂದೆ ಊಟ ಮಾಡಿಸ್ತೀನಿ. ನೀನು ಜಲ್ದಿ ಎದ್ದು ಬಂದ್ರೆ ನಾನು ಅಲ್ಲಿ ಊಟ ಮಾಡಿಸ್ತಿದ್ದೆ, ಟೈಮ್ ಕರೆಕ್ಟ್ ಆಯ್ತು.
ನಾನ್ ಏನ್ ಮಾಡ್ಲಿ?
ನೀನು ಏನು ಮಾಡಿ ಅಂದ್ರೆ ನಾನೇನು ಮಾಡಲಿ ಅದಕ್ಕೆ?
ನೀನು ಅಮ್ಮ ಎಬ್ಸಿದ ತಕ್ಷಣ ನೀನ್ ಹಾಕಿದ್ದಿಲ್ಲ ಸಾಲ.
ನನ್ನ ಟೈಮಿಂಗ್ಸ್ ಏನೈತೆ ಅದಕ್ಕೆ ನೀವು ಬಂದಿಲ್ಲ. ನಾನು ನಿಮಗೆ ದಾವಣಗೆರೆಯಲ್ಲಿ ಇವಾಗ ಅಷ್ಟರಲ್ಲಿ ಈಗ.
ಓಕೆ ಓಕೆ, ಆರಾಮ್ಸೆ ಆರಾಮ್ಸೆ ಹೋಗು. ಆಯ್ತು ಸರ್.
ಹ್ಞೂ.
ಸರ್ ಏನೋ ಹೇಳ್ಬಾರ್ದು ಸರ್.
ಹ್ಞೂ. ನೋಡ್ರಿ, ಇವ್ರು ಮಗ್ಗ ಮುಟ್ಟವ್ರೆ. ನಾನೊಬ್ಬನ ಜಾನಪದ ಕೇಳ್ಕೆ ಅಂತ ಓಡಿಸ್ತಾ ಇದ್ದೀನಿ. ಜಲ್ದಿ ಹೊಂಟಿವಲ್ಲ, ಅದಕ್ಕೆ ಮಲ್ಕೊಂಡ್ ರಾತ್ರಿ ಎಲ್ಲ ಈಕಿ ಏನ್ ಮಾಡ್ಯಾಳಪ್ಪ ಅಂದ್ರೆ ಹೊಲ್ದಾಳ, ಅದಕ್ಕೋಸ್ಕರ ಈಗ ಮಕ್ಕಂದಾಳ.
ಡ್ರೈವರ ಅಂತ ನೀ ದೂರಾದಿ ಯಾಕ ನಿಂತಿನ. Tea break, tea break, tea break ಹಾಕಿ ನೋಡಿ ಯಾಕೆ ಮಕ್ಕಂದು ಎದ್ದೇಳ್ತಾರೆ ನೋಡಿ. ಸಾನಕ್ಕಲ್ಲಿ ಮಕ್ಕಂದಾರ ಇಲ್ಲಿ. ಇವಾಗ ತುಮಕೂರು ಟೋಲ್, ತುಮಕೂರು ಟೋಲ್ ಹತ್ರ ಇದೀವಿ. ನಮ್ಮ ವಾಯು ನೋಡ್ರಿ, ವಾಯು ಹೆಂಗಿದೆ. ಇದರ ಹೆಸರು ವಾಯು, ನಮ್ಮ ನಂದಣ್ಣ ಹೆಸರು ವಾಯು, ವಾಯು, ವಾಯು. ಇಲ್ಲೇ ಟೀ ಕುಡ್ದೀಗ ಬಿಡೋಣ ಸ್ವಲ್ಪ. 1 ಅವರ್ ಆಯ್ತು ಸ್ಟಾರ್ಟ್ ಮಾಡಿ ಜರ್ನಿ, ಇಲ್ಲಿ ಬಂದು ನಿಂತಿದೆ. ಸೊ ಟೀ ಕುಡ್ಕೊಂಡು ಇಲ್ಲಿಂದ ಹೋಗೋಣ. ಮಳೆಗಡೆ ಬಂದಂಗೆ ಆಯ್ತು ರಾತ್ರಿ ಎಲ್ಲ. ನಂದು ಏನ್ ತಿಂತೀಯಪ್ಪ? ಓಕೆ, ಇಬ್ಬರು ನೋಡಿ ಹೆಂಗ್ ಕಿಚ್ಚಾಡ್ತಿದಾರೆ ಒಳಗಡೆ. ಏನ್ ಮಾಡ್ತಾ ಇದೀರಿ? ಏ ನಂದು no no. So guys, so ನೋಡಿ ಎಷ್ಟು ಈ ಬೇಸಿಗೆ ಇದೆ. ಆ ಬೇಸಿಗೆಯಲ್ಲಿ ಇಷ್ಟೊಂದು ಚಳಿ ಆಗ್ತಿದೆ ಇವತ್ತು. ಯಾಕಪ್ಪ ನಿನ್ನೆ ಮಳೆ ಬಂತಿಲ್ಲಿ ಫುಲ್ಲು. ಸೊ ಅದಕ್ಕೋಸ್ಕರ ಬನ್ನಿ ಟೀ ಕುಡಿಯೋಣ. ಫುಲ್ಲು ಚಳಿ ಐತೆ, ಫುಲ್ಲು ಚಳಿ. ಯಾಕಪ್ಪ ಅಂದ್ರೆ ನಿನ್ನೆ ಫುಲ್ ಮಳೆ ಆಗೈತಿ ಇಲ್ಲಿ, ಅದಕ್ಕೋಸ್ಕರ ಫುಲ್ ಚಳಿ ಐತಿ. ಫುಲ್ ಚಳಿ ಅಂದ್ರೆ ಫುಲ್ ಚಳಿ. ಏನ್ ಮಾ ಏ ನಂದು ನೋ ಮಾ ಗ್ಲಾಸ್ ಎಳಸ್ ಮಾ ಇದ ಎದಕ್ಕೆ ಅಪ್ಪಾಜಿ? ಏ ನಂದು ನೋ ನೋ, ಏ ನಂದು ನೋ ಅಪ್ಪಾಜಿ ನೋ. ಗುದ್ಯಾಬೇಡ್ರಿ, ಗುದ್ಯಾಬೇಡ್ರಿ. ನೋಡ್ರಿ ಯಾವ ರೀತಿ ಇದೆ ವೆದರು ಇವತ್ತು. ಚಳಿ ಐತಿ ಫುಲ್, ಮಳೆ ಬಾ ಅಂತಲ್ಲ.
ಮಳೆ ಆಗಿದಲ್ಲ, ಮಳೆ ಆಗಿರ್ಬೇಕಲ್ಲ.
ಆ ಮಳೆ ಆಗೈತಿ ಫುಲ್, ಅದಕ್ಕೆ
ಟೀ ಕುಡ್ದ
ಬೇಕಾ ನಿಂಗ? ಹಾ ಇನ್ನೊಂದು ಟೀ ಎತ್ಕೊಂಬರ ಬನ್ನಿ. ಕಾಸ ಅವ್ರು ನೋಡ, ಅವ್ರು ಗುದ್ದಾಡ್ತಾ ಇದಾರೆ ನೋಡಿ. Biscuit plus tea. ತೋಬ ತೋಬ ತೋಬ, ಜಲ್ದಿ ತೋಬ.
ಅಪ್ಪಿ ಅವನು ಅವನು ಓದಾಕತ್ತಾನಪ್ಪಿ ಅವನು. ಮತ್ತೆ ಮನ್ಯಾಗ ಜಗಳ, ಇಲ್ಲಿ ಜಗಳ.
ಯಾವ್ದಕ್ಕೆ ಸಾನ ಬಡಿತೇವನಾ? ಆಯ್ತು ಬಿಡ ಅಂತ ಇಟ್ಟು.
ಅನ್ಸ್ ಇವಾಗ ಹಿರಿಯೂರ ಬಂದಿ ನೋಡಿ, ಹಿರಿಯೂರು ಬೈಪಾಸ್. ಏ ನನ್ನ ಮಗ ಹೆಂಗದ ನೋಡ, ಮುಂಜೆ ಮುಂಜಾನೆ ಎದ್ದು ಆಯ್ ಕೆಳಕಂತ ಕುಂತಾಳ ಬೇಕಿ.
ಜಗವೆಲ್ಲ ನೀನಾಗಿರುವೆ,
ಇವರು ರೀಲ್ಸ್ ಮಾಡಕ್ಕೆ ಟ್ರೈ ಮಾಡಕತ್ತಾರ, ನಿನ್ನೆಯಿಂದ ಆಗವಲ್ತು.
ಜೊತೆ ಹಾಡುವೆ, ಹಾಡಿ ಪಾಡಿ ನಲಿವೆ, ಚೆಲ್ವ ನಿನ್ನ ನೆನಪಲ್ಲಿ ನೀನಿದು.
ಸೊ ಹೆಂಗಿದೆ ಹೋಗ್ತಾ ಇದೀವಿ ಇವಾಗ. ಟೈಮ್ ಕರೆಕ್ಟಾಗಿ 7:10. 7:10 ಅಂದ್ರೆ 6, 1:30, 6:30, 5:30, 6:30, ಇನ್ನೊಂದು 20 ನಿಮಿಷ, 10 ನಿಮಿಷ ಆದ್ರೆ ಒಂದು 3 ಅವರ್ ಜರ್ನಿ ಆಗುತ್ತೆ. 3 ಅವರಿಗೆ ಹತ್ತತ್ರ ಒಂದು 220 ಕಿಲೋಮೀಟ್ರ್ ಬಂದಿದ್ದೀವಿ. ಸೊ this is ಹೋಗ್ತಾ ಇದೀವಿ.
ಸಾನ್ವಿ ನಂದು ಹೀರೋ ಮನೆಯಲ್ಲೂ ಜಗಳ, ಕಾರಲ್ಲೂ ಜಗಳ. ಮಕ್ಕ ಮುಚ್ಕೊಂಡ್ ಕೂತ್ಕೊಂಡ್ಬಿಟ್ಟಾಳ ಸಾನ್ವಿ. ಸಾನ್ವಿ ಚಿನಿಮಾ, ಈ ಮುನಸಿಗೆ ಕಾರಣ ಅವಳ ತಮ್ಮ ಜಗಳ ಗಂಟ ರಾಯ, ಜಗಳ ಗಂಟ ರಾಯ. ಎಷ್ಟು ಕೋಪ ನೋಡಿ ಹಿಂಗ, ಎಷ್ಟು ಕೋಪ ಬರ್ತಲ್ಲ ನಿಂಗ. ಹಾ ಸರಿ, ನಾವು ಬಸ್ಸಲ್ಲಿ ಹೋಗ್ಲಾ ಅಕ್ಕ ನಾನು? ಮತ್ತೆ ಅಕ್ಕ ಸಾರಿ ಕೇಳೋಣ. ಪಾಪ ಅಕ್ಕ ನೋಡಲ್ಲಿ. Hero hero my hero.
ಏನಾರು ಮಾತಾಡ್ತಾರೆ, ಏನ್ರ ಹೇಳ್ತಾರೆ, ಸುಮ್ಮನೆ ಕ್ಯಾಮ್ರಾ ಹಿಡ್ಕೊಂಡು.